ಹಾಯ್ ಫ್ರೆಂಡ್ಸ್, Brahmagantu ಧಾರಾವಾಹಿನಲ್ಲಿ ಇಂದಿನ ಸಂಚಿಕೆಯಲ್ಲಿ ದೀಪ ಮನೆ ಬಿಟ್ಟು ಹೋಗಿದ್ಯಾಕೆ, ದಿಶಾ ಚಿರುಗೆ ಪ್ರಪೋಸ್ ಮಾಡಾಯಿತು, ಚಿರು ಅದನ್ನ ಒಪ್ಕೊಂಡ್ರ, ಚಿರು ದಿಶಾ ಇಬ್ಬರು ಮದುವೆ ಆಗ್ತಾರ, ದೀಪನ ಬಿಟ್ಬಿಡ್ತಾರ ನೋಡೋಣ ಈ ಸೀರಿಯಲಲ್ಲಿ ಈ ಸಂಚಿಕೆಯಲ್ಲಿ. ಮೊದಲಿಗೆ ಚಿರು ಮತ್ತು ದಿಶಾ ಪ್ರಪೋಸ್ ಮಾಡೋದಕ್ಕೆ ಸ್ಟೇಜ್ ಸೌಂದರ್ಯ ಅವರು ರೆಡಿ ಮಾಡಿರ್ತಾರೆ. ಸೌಂದರ್ಯ ಅವರು ದಿಶಾ ಹತ್ರ ಹೇಳಿರ್ತಾರೆ, ನೀನು ಇವತ್ತು ಚಿರು ಹತ್ರ ಪ್ರಪೋಸ್ ಮಾಡು, ನಿನ್ನ ಪ್ರೀತಿ ನಿನ್ನ ಮನಸ್ಸಲ್ಲಿರೋದನ್ನೆಲ್ಲ ನಿನ್ನ ಪ್ರೀತಿ ವಿಷಯನೆಲ್ಲ ಹೇಳ್ಕೊ ಅಂತ ಹೇಳಿರ್ತಾರೆ. ದಿಶಾಗೆ ಒಳಗೊಳಗೇನೆ ಭಯನೂ ಇರುತ್ತೆ, ಮತ್ತು ದಿಶಾ ಬಗ್ಗೆ ಚಿರುಗೆ ಏನು ಅಭಿಪ್ರಾಯ ಇದೆ ಅಂತ ತಿಳ್ಕೊಳೋ ಕುತೂಹಲನೂ ಇರುತ್ತೆ. ಹಾಗೆ ಬೇಜಾರಲ್ಲಿ ಹೋಗ್ತಾರೆ. ಸೌಂದರ್ಯ ಸೀರೆ ಕೊಟ್ಟಿರ್ತಾರೆ ದಿಶಾಗೆ, ಅದನ್ನ ತಗೊಂಡು ಹೋಗಿ ರೆಡಿಯಾಗಕ್ಕಂತ ಹೋಗ್ತಾರೆ. ಇನ್ನು ಸೌಂದರ್ಯ ಅವರು ಸ್ಟೇಜ್ ರೆಡಿ ಮಾಡಿರ್ತಾರೆ. ಆ ಸ್ಟೇಜಲ್ಲಿ ಒಬ್ಬರು ಒಂದು ಹುಡುಗಿ ಇನ್ನೊಂದು ಹುಡುಗನಿಗೆ ಪ್ರಪೋಸ್ ಮಾಡ್ತಾ ಇರ್ತಾರೆ. ಆ ಪ್ರಪೋಸಿಂಗ್ ಚೆನ್ನಾಗಿ ಬಂದಿಲ್ಲ ಅಂತ ಚಿರಾಗ್ ಅವರು ಹೇಳ್ತಾರೆ. ಆಗ ಆ ಹುಡುಗಿ, ಸರ್ ಇನ್ಯಾವ ಥರ ಮಾಡೋದು, ಇನ್ಯಾವ ಥರ ಮಾಡೋದು ಹೇಳಿ ಸರ್, ಇದಕ್ಕಿಂತ ಚೆನ್ನಾಗಿ ಮಾಡಬೇಕಾ ಅಂತ ಹೇಳ್ತಾರೆ. ಆವಾಗ ಚಿರಾಗ್ ಅವ್ರು ಹೇಳ್ತಾರೆ, ಇನ್ನೂ ಚೆನ್ನಾಗಿ ಮಾಡಬೇಕು, ಏನು ಈ ಥರ ಮಾಡ್ತಾಯಿದ್ದೀರಾ, ಇಷ್ಟನೇ ಆಗಿಲ್ಲ ಅಂದರೆ, ಇಷ್ಟ ಆಗಿಲ್ಲ ಅಂದರೆ ನಾನು ಹೋಗ್ತೀನಿ ಸರ್, ಮತ್ತು ಹೋಗ್ಬೋದು, ನೀವು ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಹೋಗ್ಬೋದು ಅಂತ ಹೇಳ್ತಾರೆ. ಆವಾಗ ಅವರು ಅಲ್ಲಿಂದ ಹೋಗ್ಬಿಡ್ತಾರೆ. ಆವಾಗ ಮತ್ತು ಸೌಂದರ್ಯ ಅವರು ಚಿರಾಗ್ ಹೇಳ್ತಾರೆ, ಚಿರು ನೀನೇ ಯಾಕೆ ಸ್ಟೇಜ್ ಮೇಲೆ ಹೋಗಬಾರ್ದು, ನೀನೇ ಯಾಕೆ ಆ ಪ್ರಪೋಸ್ ಮಾಡಬಾರ್ದು ಆ ಥರ ಅಂತ ಹೇಳ್ತಾರೆ. ಅಯ್ಯೋ ಅದಕ್ಕೆ ನಾನು ಯಾವ ಥರ ಮಾಡೋದು ಅಂತ ಒಂದು ಸರಿ ಮಾಡಿ ನೋಡು ಚಿರು, ಗೊತ್ತಾಗುತ್ತೆ ಅಂದರೆ. ಮತ್ತು ಅದಕ್ಕೆ ಹುಡುಗಿ ಏನಂದರೆ, ನಾನು ರೆಡಿ ಮಾಡ್ತೀನಿ ನೀನು ಹೋಗು ಅಂದರೆ. ಆವಾಗ ಹೋಗ್ತಾರೆ ಚಿರಾಗ್ ಸ್ಟೇಜ್ ಮೇಲೆ. ಆಗ ದಿಶಾ ತುಂಬ ಚೆನ್ನಾಗಿ ರೆಡಿಯಾಗಿ ಫ್ಲವರ್ ಬೊಕ್ಕೆನ ಕೈಯಲ್ಲಿ ಇಟ್ಕೊಂಡು ಬರ್ತಾರೆ. ಬರಬೇಕಾದ್ರೆ ಚಿರು ಅವರು ದಿಶಾನ ನೋಡ್ತಾರೆ. ನಿಧಾನವಾಗಿ ದಿಶಾ ಆ ಸ್ಟೇಜ್ ಮೇಲೆ ಬಂದು ಚಿರು ಮುಂದೆ ನಿಂತ್ಕೊತಾರೆ. ಚಿರಾಗ್ ಅವ್ರಿಗೆ ದಿಶಾನ ನೋಡಿ ತುಂಬ ಶಾಕ್ ಆಗಿರುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ. ದಿಶಾ ಅವರು ಚಿರು ಮುಂದೆ ಹೋಗಿ ಹೇಳ್ತಾರೆ, ಚಿರಾಗ್ ಅವರೇ ನನಗೆ ನೀವು ತುಂಬ ಇಷ್ಟ ಆದ್ರಿ, ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ ಅಂತ ಹೇಳ್ತಾರೆ. ಒಂದು ಕ್ಷಣ ಚಿರಾಗ್ ಅವರು ಶಾಕಾಗಿ ನಿಂತು ಬಿಡ್ತಾರೆ. ಆಗ ಆ ಥರ ಹೇಳಿದ ತಕ್ಷಣ ಚಿರಾಗ್ ಅವ್ರಿಗೆ ದಿಶಾ ಜಾಗದಲ್ಲಿ ದೀಪನ ನೋಡ್ತಾರೆ. ದೀಪನೇ ನಿಂತಿದ್ದಾರೆ ಅಂತ ಅಂದ್ಕೊಂಡು ಅವರು ಹೇಳೋ ಮಾತೆಲ್ಲ ಕೇಳಿಸ್ಕೊತಾ ಇರ್ತಾರೆ ಚಿರಾಗ್ ಅವರು. ಆಗ ದಿಶಾ, ನಿಮ್ಮ ಲೈಫ್ ಪಾರ್ಟ್ನರಾಗಿ ನಾನು ಬರೋಕ್ಕೆ ಇಷ್ಟಪಡ್ತೀನಿ, ನಿಮಗಿಷ್ಟನಾ, ನನ್ನ ಈ ಪ್ರಪೋಸ್ ಒಪ್ಕೊತೀರಾ ಅಂತ ಬೊಕ್ಕೆನ ಅವ್ರಿಗೆ ಕೊಡ್ತಾರೆ. ಆಗ ಚಿರು ಅವರು ಆ ಬೊಕ್ಕೆನ ಇಸ್ಕೊಂಡು, ಹೌದು ನನಗೆ ತುಂಬ ಇಷ್ಟ, ನೀವಂದರೆ ನನಗೆ ತುಂಬ ಇಷ್ಟ, ನೀವಂದರೆ ನನಗೆ ಪ್ರಾಣ, ನಿಮ್ಮ ಈ ದಿನಕ್ಕೋಸ್ಕರ ನಾನು ತುಂಬ ಕಾಯ್ತಾ ಇದ್ದೆ, thank you, thank you so much, I love you, I love you too ಅಂತ ಹೇಳ್ತಾರೆ. ಆವಾಗ ದಿಶಾಗೆ ಶಾಕ್ ಆಗುತ್ತೆ. ಆದರೆ ಇದೆಲ್ಲ ದೀಪ ಅಂತ ಅಂದ್ಕೊಂಡು ಚಿರಾಗ್ ಅವರು ಹೇಳಿರ್ತಾರೆ. ಆದರೆ ದಿಶಾ ಅಲ್ಲೇ ನಿಂತಿರ್ತಾರೆ. ಒಂದು ಕ್ಷಣ ಇದು ದೀಪ ಅಲ್ಲ ದಿಶಾ ಅಂತ ಚಿರುಗೆ ಗೊತ್ತಾದ ಮೇಲೆ ಆವಾಗ ಅವರು ಆ ಪ್ರಪೋಸ್ನ ಅವರು ಅಲ್ಲಿಗೆ ಯಾವ ಥರ ಹೇಳಬೇಕೋ ಅದನ್ನ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಲ್ಲಿಗೆ ಸೌಂದರ್ಯ ಬರ್ತಾರೆ. ಸೌಂದರ್ಯ ಬಂದು, wow super Disha, super propose ಮಾಡಿದ್ಯಾ, ತುಂಬ ಖುಷಿ ಆಯಿತು ಅಂತ ಅಂದ್ಬಿಟ್ಟು ಅವ್ರನ್ನ ಹಗ್ ಮಾಡ್ತಾರೆ. ಆಮೇಲೆ ಚಿರಾಗ್ ಅವ್ರಿಗೂ ಕಂಗ್ರಾಸ್ ಹೇಳ್ತಾರೆ, ಇಬ್ರಿಗೂ ಕಂಗ್ರಾಸ್ ಹೇಳ್ತಾರೆ. ಆಮೇಲೆ ದಿಶಾ ಸ್ವಲ್ಪ ಸ್ವಲ್ಪ ದೂರನೇ ಹೋಗ್ತಾ ಇರ್ತಾರೆ. ಸೌಂದರ್ಯನೂ ಮತ್ತು ಚಿರಾಗ್ ಇಬ್ಬರು ಮಾತಾಡ್ತಾ ಇರ್ತಾರೆ ಖುಷಿಯಿಂದ. ಇವರು ದಿಶಾ ಹಾಗೆ ಸ್ವಲ್ಪ ದೂರ ಹೋಗಿ ಒಂದು ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗ್ಬಿಟ್ಟು ಅಲ್ಲಿರ್ತಾರೆ. ಅಲ್ಲಿ ಸೌಂದರ್ಯ ಬರ್ತಾರೆ. ಸೌಂದರ್ಯ ಬಂದುಬಿಟ್ಟು ಅವರು ಹೇಳ್ತಾರೆ, ಸೂಪರ್ ದಿಶಾ, ತುಂಬ ಚೆನ್ನಾಗಿ ಪ್ರಪೋಸ್ ಮಾಡಿದ್ಯಾ, ನಿಮ್ಮಿಬ್ಬರ ಮದುವೆ ಆದಷ್ಟು ಬೇಗ ನಾನು ರೆಡಿ ಮಾಡಿಸ್ತೀನಿ, ಚಿರು ಹತ್ರ ಮಾತಾಡಿಬಿಟ್ಟು ಆದಷ್ಟು ಬೇಗ ಮದುವೆ ಏರ್ಪಾಟೆಲ್ಲ ಮಾಡಿಸ್ತೀನಿ ಅಂತ ಸೌಂದರ್ಯ ದಿಶಾ ಹತ್ರ ಹೇಳ್ತಾ ಇರ್ತಾರೆ. ದಿಶಾ ಸೈಲೆಂಟಾಗೆ ನಿಂತಿರ್ತಾರೆ. ಒಳಗೊಳಗೇ ತುಂಬ ನೋವಾಗ್ತಾ ಇರುತ್ತೆ ದಿಶಾಗೆ. ಆಗ ಸೌಂದರ್ಯ ಆ ಥರ ಹೇಳ್ಬಿಟ್ಟು ಹೋದ್ಮೇಲೆ ದಿಶಾ ಅಲ್ಲಿರೋ ಬುಕ್ಸು ಮತ್ತು ಪೆನ್ನು, ಅಲ್ಲಿರೋ ಸಾಮಾನೆಲ್ಲ ಕೋಪದಲ್ಲಿ ಅಳ್ತಾ ಅಳ್ತಾ ಅದನ್ನೆಲ್ಲ ಬೀಳಿಸ್ಬಿಟ್ಟು ತುಂಬ ಅಳ್ತಾ ಇರ್ತಾರೆ. ಅಂದರೆ ಚಿರುಗೆ ಹಸ್ಬೆಂಡ್ಗೆ ನಾನಂದರೆ ಇಷ್ಟ ಇಲ್ವಾ, ದಿಶಾನ ಕಂಡ್ರೆ ಇಷ್ಟನಾ, ನಾನು ಇವಾಗ ಏನು ಮಾಡಲಿ, ಎಲ್ಲಿಗೆ ಹೋಗಲಿ, ಛೇ ನನ್ನ ಜೀವನನೇ ಹಾಳಾಗೋಯ್ತಲ್ಲ, ಯಾಕೆ ಹಸ್ಬೆಂಡು ನನಗೆ ಈ ಥರ ಮಾಡಿಬಿಟ್ರಿ, ಏನು ಮಾಡಿದೆ ನೀವು, ನೀವು ಏನು ಮಾಡಿದ್ದೀರಾ ಗೊತ್ತಾ, ನಿಮಗೆ ಗುಣಕ್ಕಿನ್ನ ರೂಪನೇ ಮುಖ್ಯನಾ, ರೂಪನೇ ಇಂಪಾರ್ಟೆಂಟಾ, ನನಗೆ ನೀವು ಈ ಥರ ಹೇಳ್ತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ ಹಸ್ಬೆಂಡು, ನನಗೆ ತುಂಬ ನೋವಾಗ್ತಾಯಿದೆ, ಏನು ಮಾಡಲಿ ಅಂತ ತುಂಬ ನೋವು ಪಟ್ಕೊಂಡು ಅಳ್ತಾ ಇರ್ತಾರೆ. ಇನ್ನೊಂದು ಕಡೆ ಜೈರಾಮವರು ಸ್ಟೇಷನ್ ಹತ್ರ ಯಾರ್ದೋ ಸಾವಿಗೆ ಹೋಗಿ ಬಂದು ನಿಂತಿರ್ತಾರೆ. ಅಲ್ಲಿ ಇನ್ನೊಬ್ಬರು ಬಂದ್ಬಿಟ್ಟು, ಜಯರಾಮಣ್ಣ ಏನು ಮಾಡ್ತಾಯಿದ್ದೀರಾ ಯಾಕೆ ಅಂತ ಹೇಳ್ತಾರೆ. ಆಗ ಜಯರಾಮ್ ಅವ್ರು ಹೇಳ್ತಾರೆ, ಪಾಪ ತುಂಬ ಒಳ್ಳೆಯ ವ್ಯಕ್ತಿ, ಈ ಥರ ಸತ್ತೋದ್ರಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಹೌದು, ಏನು ಮಾಡೋಕ್ಕಾಗುತ್ತೆ ಜಯರಾಮಣ್ಣ ಅಂತ ಅವ್ರು ಮಾತಾಡ್ತಾ ಮಾತಾಡ್ತಾ ಹೀಗೆ ಹೇಳ್ತಾರೆ, ಇವಾಗ ಅವ್ರ ಕೆಲಸ ಅವ್ರ ಮಗನಿಗೆ ಬರುತ್ತಂತೆ, ಅವ್ರು ಸತ್ತ ಮೇಲೆ ಅವ್ರ ಮಗನಿಗೆ ಬರಬೇಕಲ್ಲ ಆ ಕೆಲಸನ ಅಂತ ಹೇಳ್ತಾರೆ. ಆಗ ಜಯರಾಮ್ ಅವರು ಹೌದಲ್ವಾ, ಸರಿ ಹಂಗಾದ್ರೆ ನಾನು ಸತ್ತರೆ ನನ್ನ ಮಗನಿಗೆ ಕೆಲಸ ಸಿಗ್ಬೋದಲ್ವ ಅಂತ ಅಂದ್ಬಿಟ್ಟು ಅದೇ ಯೋಚನೆಯಲ್ಲಿ ಮನೆಗೆ ಹೋಗ್ಬಿಟ್ಟು ಮನೆಯಲ್ಲಿ ನಿಂತ್ಕೊಂಡು ಒಂದು ಫೋನ್ ಮಾಡ್ತಾಯಿರ್ತಾರೆ ಯಾರಿಗೋ ಒಬ್ರಿಗೆ. ಅವ್ರಿಗೆ ಫೋನ್ ಮಾಡಿಬಿಟ್ಟು ಫೋನಲ್ಲಿ ನಾನು ನಿಮಗೆ ಒಂದು ಡೀಲ್ ಕೊಡ್ತೀನಿ, ಆ ಡೀಲ್ ಮುಗಿಸ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಇದ್ಕೊಂಡು, ಜಯರಾಮಣ್ಣ ನೀವು ಡೀಲ್ ಕೊಡ್ತೀರಾ, ಒಂದು ಪೊಲೀಸ್ ಆಫೀಸರಾಗಿ ನೀವು ಮರ್ಡ್ರ್ ಮಾಡಿಸೋಕ್ಕೆ ಸುಪಾರಿ ಕೊಡ್ತೀರಾ, ಅದನ್ನ ನಾನು ನಂಬೇಕಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ, ನಾನೇ ಹೇಳ್ತಾ ಇದ್ದೀನಿ ಅಂತ. ಸರಿ ಜಯರಾಮಣ್ಣ, ನೀವು ಹೇಳಿದ್ದೀರಾ ಅಂತ ಅಂದಮೇಲೆ ನಾವು ಇಲ್ಲ ಅನ್ನೋಕ್ಕಾಗುತ್ತಾ, ಸರಿ ಯಾರು ಹೇಳಿ ಅಂತ ಹೇಳ್ತಾರೆ. ಸರಿ ನಾವು ಅದು ಫೋಟೋನು ಕೊಟ್ಟು ಮತ್ತು ಟೈಮು ಹೇಳ್ತೀನಿ, ನಾಳೆ ಈ ಕೆಲಸ ಮುಗಿಬೇಕು ಅಂತ ಹೇಳ್ತಾರೆ. ಆಯಿತು ಜಯರಾಮಣ್ಣ ಅಂತ ಹೇಳ್ತಾರೆ. ಆವಾಗ ಅದನ್ನ ಆಕ್ಸಿಡೆಂಟಾಗಿ ಮಾಡಬೇಕು, ಯಾರಿಗೂ ಗೊತ್ತಾಗಬಾರ್ದು, ಯಾರಿಗೂ ಡೌಟ್ ಬರಬಾರ್ದು ಅಂತ ಹೇಳಬೇಕಾದ್ರೆ ಅಲ್ಲಿ ಹೊಸ್ತಲವರು ಬರ್ತಾರೆ. ಹೊಸ್ತಲವರು ಬಂದುಬಿಟ್ಟು, ರೀ ಏನು ರೀ ಆಯಿತು ಏನು ಅಂತ ಜಯರಾಮ್ ಅವ್ರಿಗೆ ಶಾಕ್ ಆಗುತ್ತೆ. ಅಯ್ಯೋ ಆ ಥರ ಎಲ್ಲ ಏನೂ ಇಲ್ಲ ಅಂತಾರೆ. ಹಾಗಾದರೆ ಇಲ್ಲಿ ಹೊಸ್ತಲವ್ರಿಗೆ ಅವ್ರಿಗೆ ಗೊತ್ತಾಗಲ್ಲ, ಅವರು ಇನ್ನೇನೋ ಕೇಳಿಸ್ಕೊಂಡು ಹೌದಾ ಅಂತ ಅಂದ್ಬಿಟ್ಟು ಸೈಲೆಂಟ್ ಆಗಿಬಿಡ್ತಾರೆ. ಆಗ ಮಗ ಬರ್ತಾರೆ. ಮಗ ಬಂದುಬಿಟ್ಟು ಮಗ ಹತ್ರ ಎಲ್ಲ ಮಾತಾಡಿಬಿಟ್ಟು ಇನ್ನೊಂದು ಸರಿಗೆ ಈ ಥರ ಎಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಮಗ ಹತ್ರ ಹೇಳ್ತಾರೆ, ನಿನ್ನ ಕೆಲಸ ಸಿಕ್ಕೇ ಸಿಗುತ್ತೆ ಮಗನೇ, ನೀನು ಚೆನ್ನಾಗಿರ್ತೀಯ ಅಂತ. ಹೌದಪ್ಪ ನನ್ನ ಕೆಲಸ ಸಿಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಜಯರಾಮ್ ಅವರು ಫೋನ್ ಮಾಡಿ ಹೇಳಿರ್ತಾರಲ್ಲ ಈ ಥರ ಆಕ್ಸಿಡೆಂಟ್ ಮಾಡಬೇಕು ಒಬ್ಬರನ್ನ ಅಂತ, ಅವರು ನರಸಿಂಹಗೆ ಫೋನ್ ಮಾಡ್ತಾರೆ. ನರಸಿಂಹ ಹತ್ರ ಹೇಳ್ತಾರೆ, ನಾಳೆ ನಿನಗೊಂದು ಕೆಲಸ ಒಪ್ಪಿಸ್ತೀನಿ, ಲಾರಿ ಓಡಿಸೋದು ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಆಯಿತು ಸರ್, ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಯಾವ ರೂಟು ಏನು ಅಂತ ಎಲ್ಲ ಹೇಳ್ತಾರೆ. ಆಗ ನರಸಿಂಹ ಬಂದು ಜಯರಾಮ್ ಹತ್ರ ಹೇಳ್ತಾರೆ, ಅಪ್ಪ ನನಗೆ ಕೆಲಸ ಸಿಕ್ತು ಅಂತ, ಈ ಕೆಲಸ ಮಾಡಿಕೊಟ್ರೆ 10,000 ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಜಯರಾಮ್ ಅವರು ಖುಷಿಯಾಗುತ್ತಾ, ಹೌದಾ ಹೋಗಲಿ ಬಿಡಪ್ಪ ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಇಷ್ಟು ಹೇಳಿಬಿಟ್ಟು ಹೋಗ್ತಾರೆ. ಇನ್ನು ದಿಶಾ ಇಲ್ಲಿ ತುಂಬ ನೋವು ತಿಂತಾ ಇರ್ತಾಳೆ, ತುಂಬ ಬೇಜಾರಾಗ್ತಾ ಇರುತ್ತೆ. ಇನ್ನೊಂದು ಕಡೆ ಅರ್ಚನಾ ಮನೆಗೆ ರಾಜಶೇಖರ್ ಅವ್ರು ಬರ್ತಾರೆ. ರಾಜಶೇಖರ್ ಅವರು ಮನೆಯೆಲ್ಲ ನೋಡಿಬಿಟ್ಟು ಏನಿದು ಮನೆ ಹಿಂಗೈತೆ ಅಂತ ಅಂದ್ಕೊಂಡು ನಿಂತಿರ್ತಾರೆ. ಅಲ್ಲಿಗೆ ಅರ್ಚನಾ ಅವ್ರು ಬಂದ್ಬಿಟ್ಟು, ಅಪ್ಪ ಇವಾಗ ಬಂದರೆ ಇರಿ ಕಾಫಿ ಮಾಡಿಕೊಡ್ತೀನಿ. ಅಯ್ಯೋ ಹಂಗೆಲ್ಲ ಏನು ಬೇಡ ಮನೆ, ಇರಪ್ಪ ಕಾಫಿ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಕಾಫಿ ಮಾಡಿಕೊಡ್ತಾರೆ. ಆವಾಗ ರಾಜಶೇಖರ್ ಅವರು ಅರ್ಚನಾ ಕೇಳ್ತಾರೆ, ಏನಮ್ಮ ನೀನು ನಿನ್ನ ಗಂಡ ಖುಷಿಯಾಗಿದ್ದೀರಾ ಅಂತ ಕೇಳ್ತಾರೆ. ಅಯ್ಯೋ ಅಪ್ಪ ಯಾಕೆ ಹಂಗೆ ಕೇಳ್ತೀರಾ, ತುಂಬ ಖುಷಿಯಾಗಿದ್ದೀನಿ ಅಂತ ಅರ್ಚನಾ ಅವ್ರು ಹೇಳ್ತಾರೆ. ಆಗ ಅರ್ಚನಾಗೆ ಮನಸ್ಸಲ್ಲೇ ಅನ್ಕೊತಾ ಇರ್ತಾರೆ, ರಾಹುಲ್ ನನ್ನ ಜೊತೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರೋದು ಅಪ್ಪನಿಗೆ ಏನಾದರೂ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೊತಾರೆ ಅಂತ ಅರ್ಚನಾ ಅನ್ಕೊತಾ ಇರ್ತಾರೆ. ಅಲ್ಲಿಗೆ ದೀಪ ಬರ್ತಾರೆ. ದೀಪ ಬಂದು ಏನಾಯಿತು ದೀಪ ಅಂತ ಕೇಳಿದಾಗ ಆಗ ದೀಪ ಹೇಳ್ತಾರೆ, ಚಿರಾಗ್ ಅವರು ಪ್ರಪೋಸ್ನ, ದಿಶಾ ಪ್ರಪೋಸ್ನ ಒಪ್ಕೊಂಡ್ಬಿಟ್ರು.